ಶಿವಮೊಗ್ಗ ಜಿಲ್ಲೆಯ ಮಕ್ಕಳ ರಕ್ಷಣಾ ಅಧಿಕಾರಿ ಡಿಎಸ್ ಗಾಯತ್ರಿ ಅವರ ಕ್ರಿಯಾಶೀಲ ಸೇವೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ದೆಹಲಿಯ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದೆ. ಮಕ್ಕಳ ಪಾಲನೆ ಪೋಷಣೆ ಉದ್ದೇಶದಿಂದ ಎಲ್ಲ ರೀತಿಯ ಪಾಲನೆ ಮತ್ತು ಪೋಷಣೆಯನ್ನು ಗುರುತಿಸಿ ಆಗಸ್ಟ್ ಹದಿನೈದರಂದು ಪ್ರಧಾನಿ ನರೇಂದ್ರ ಮೋದಿಯವರು ನಡೆಸುವ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ತಿಳಿಸಿದೆ.
I will carry out my responsibilities with honor and commitment.
ನನ್ನ ಈ ಒಂದು
ಈ ಹಿನ್ನೆಲೆಯಲ್ಲಿ ದೂರದರ್ಶನದೊಂದಿಗೆ ಗಾಯತ್ರಿ ತಮ್ಮ ಸೇವೆಯನ್ನು ಗುರುತಿಸಿ ಆಹ್ವಾನ ನೀಡಿರುವುದು ಸಂತೋಷ ನೀಡಿದೆ. ಮುಂದೆಯೂ ಮಕ್ಕಳ ಸೇವೆ ನಡೆಸಲು ಇದು ಶಕ್ತಿ ನೀಡಿದೆ ಎಂದು ಅಭಿಪ್ರಾಯಪಟ್ಟರು.
ಮೋದಿಯವರ ಸಮ್ಮುಖದಲ್ಲಿ ಸ ಏನು ಸ್ವಾತಂತ್ರ್ಯ ದಿನಾಚರಣೆ ಆ ನಡೀತಾ ಇದೆ, ಅಲ್ಲಿ ನೇರವಾಗಿ ಭಾಗವಹಿಸುವಂತಹ ಒಂದು ಅವಕಾಶ ನನಗೆ ಸಿಕ್ಕಿದೆ. ಇಂತಹ ಒಂದು ಅಭೂತಪೂರ್ವವಾದಂತಹ ಕ್ಷಣದಲ್ಲಿ ನಾನು ಭಾಗವಹಿಸಲಿಕ್ಕೆ ನನಗೆ ನಾನು ಆಭಾರಿಯಾಗಿದ್ದೇನೆ.